ಹಲೋ ಸ್ನೇಹಿತರೆ, ಅಂತರ್ಪಟ ಸೀರಿಯಲ್ನಲ್ಲಿ ಆರಾಧನಾಳ ತಂದೆ ತಾಯಿ ಆರಾಧನಾಳನ್ನು ನೋಡೋದಕ್ಕೆ ಅವಳ ಗಂಡನ ಮನೆಗೆ ಬರ್ತಾರೆ, ಅಂದರೆ ಸುಶಾಂತ್ ಮನೆಗೆ ಬರ್ತಾರೆ. ಆರಾಧನಾಳಿಗೆ ಅಮ್ಮನ ಮೇಲೆ ಕೋಪ. ಯಾಕಂತ ಹೇಳಿದ್ರೆ ತನ್ನ ಶತ್ರು ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದರೂ ಅಮ್ಮ ಬಲವಂತವಾಗಿ ಅವಳನ್ನು ಸುಶಾಂತ್ ಮನೆಗೆ ಕಳಿಸಿದ್ದು ಅವಳಿಗೆ ಇಷ್ಟ ಆಗಿರಲಿಲ್ಲ. ಅದಕ್ಕೆ ಅವಳಿಗೆ ಅಮ್ಮನ ಮೇಲೆ ಕೋಪ. ರೇವತಿಯವರು ಆರಾಧನಾಳನ್ನು ಕರೆಸಿ ಸಮಾಧಾನವಾಗಿ ಮಾತಾಡ್ತಾರೆ. ಆರಾಧನಾ, ಹೇಗಿದೆಯಾ? ನಿನಗೆ ನನ್ನ ಮೇಲೆ ಇವಾಗ ಕೋಪ ಇರ್ಬೋದು, ಆದರೆ ನೀನು ಇರಬೇಕಾದ್ದು ಇಲ್ಲಿಯೇ. ನೀನು ಶತ್ರುಗಳ ಮನೆಯಲ್ಲಿದ್ದರೂ ಪರವಾಗಿಲ್ಲ, ಹಿತಶತ್ರುಗಳ ಜೊತೆ ಇರೋದಕ್ಕಿಂತ ಇದೇ ಬೆಸ್ಟು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಿನ್ನನ್ನು ನಾನು ಇಲ್ಲಿ ಕಳಿಸ್ದೆ. ನಿನಗೆ ನನ್ನ ಮೇಲೆ ಸಿಟ್ಟಿದೆ ನನಗೆ ಗೊತ್ತು ಅಂತ ರೇವತಿ ಆರಾಧನಾ ಹತ್ರ ಮಾತಾಡ್ತಾಳೆ. ಆರಾಧನಾ ಹೇಳ್ತಾಳೆ, ಸುಮ್ಮನೆ ನೀನು ಏನೇನೋ ಮಾತಾಡಿ ನನ್ನ ಮನಸ್ಸನ್ನು ಕರಗಿಸ್ಬೇಡಮ್ಮ. ನೀನು ಹೇಳಿದ ಪ್ರಕಾರ ನಾನು ಶತ್ರು ಮನೆಗೆ ಬಂದಿದ್ದೇನೆ, ನನಗಿಷ್ಟ ಇಲ್ಲ ಅಂದರೂ ನಾನು ಇರ್ತೇನೆ ಅಂತ ಹೇಳ್ತಾಳೆ. ಇಲ್ಲಿ ಮಹೇಶ್ ಸುಶಾಂತ್ ತಂದೆ ಹತ್ರ ಏನೇನೋ ಮಾತಾಡಿ ದುಡ್ಡು ವಸೂಲಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಿದ್ದಂತಹ ಅಮಲ ಅನ್ಕೋತಾಳೆ, ಇವನು ಯಾವಾಗಲೂ ಇದೇ ಥರ ಬರ್ತಾ ಇದ್ರೆ ನಮ್ಮನ್ನೇನ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾನೆ. ಸುಶಾಂತ್ ತಂದೆ ಹೇಳ್ತಾರೆ, ರೇವತಿನವರಿಗೆ ಅರಿಶಿನ ಕುಂಕುಮ ಕೊಡೋದಿಲ್ವೇ ಅಂತ ಹೇಳಿ ಅದರಲ್ಲಿ ಒಂದು ಕಟ್ಟು ದುಡ್ಡಿನ ಕಂತೆನ ಇಡ್ತಾರೆ. ಅದನ್ನು ನೋಡಿ ಮಹೇಶ್ಗೆ ತುಂಬ ಖುಷಿಯಾಗುತ್ತೆ.